Shyamale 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 ಮೇಲಕ್ಕೆ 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 ravivarmana shyamale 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 ಮೇಲಕ್ಕೆ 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 ನನ್ನ ಮನದ ದೇವತೆ, ನನ್ನ ಮನದ ದೇವತೆ, ನನ್ನ ಮನದ ದೇವತೆ, ನನ್ನ ಮನದ ದೇವತೆ. ತಲ್ಲಣ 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 ಇದು ಪ್ರೇಮಾಯಣ, ಓ ಇದು ರೋಮಾಂಚನ, ಇದು ಪ್ರೇಮಾಯಣ, ಓ ಇದು ರೋಮಾಂಚನ. Ravivarmana shyamale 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 ಮೇಲಕ್ಕೆ ಮೇಲಕ್ಕೆ ಮೇಲಕ್ಕೆ.
ಮಿಂಚುಗಂಗಳ ಚೆಲುವು ಚೆಲುವು ಪ್ರಾಯಮೋಹದ ಒಲವು ಒಲವು. ಮಿಂಚುಗಂಗಳ ಚೆಲುವು ಚೆಲುವು ಪ್ರಾಯಮೋಹದ ಒಲವು ಒಲವು. ಮನದು ನಾಚುತ್ತೆ ಸರಸಕ್ಕೆ, ಮನದು ಮೂಡುತ್ತೆ ಹರ್ಷಕ್ಕೆ. ಮನದು ನಾಚುತ್ತೆ ಸರಸಕ್ಕೆ, ಮನದು ಮೂಡುತ್ತೆ ಹರ್ಷಕ್ಕೆ. ತಲ್ಲಣ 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 ಇದು ಪ್ರೇಮಾಯನ, ಇದು ಪ್ರೇಮಾಯನ,
ಇದು ರೋಮಾಂಚನ.
ಪ್ರಾಯಮೋಹದ ಒಲವು ಒಲವು ಕನವು ನಾಚುತ್ತ ಸ್ಪರ್ಶಕ್ಕೆ, ಕನಸು ಮೂಡುತ್ತ ಹರ್ಷಕ್ಕೆ, ಕನವು ನಾಚುತ್ತ ಸ್ಪರ್ಶಕ್ಕೆ, ಕನಸು ಮೂಡುತ್ತ ಹರ್ಷಕ್ಕೆ.
ಶಕುಂತಲ, ಏನಿದು ನಾನು ನೋಡ್ತಿರೋ ದೃಶ್ಯ? ಸತ್ಯ ಸುಳ್ಳು ಕನಸು ನಂಬಕ್ಕೆ ಆಗ್ತಾ ಇಲ್ವಲ್ಲ. ಸ್ವಲ್ಪ ಮಾನ ಮರ್ಯಾದೆ ಇದೆಯಾ ನಿನಗೆ? ಈ ಮನೆ ಸೊಸೆ ಆದವ್ ನೀನು, ಈ ಮನೆ ಮಾನ ಮರ್ಯಾದೆ ತೆಗೆಯಕ್ ನಿಂತಿದ್ಯಲ್ಲ.
ಏನು ಆ ಮುಚ್ಚೆ ಬಾಯಿನ. ಇನ್ನು ಮಾತಾಡಿದ್ರೆ ಇದರ ಪರಿಣಾಮ ನೀನು ಅನುಭವಿಸ್ಬೇಕಾಗುತ್ತೆ. ಇದು ನನ್ನ ವೈಯಕ್ತಿಕ ವಿಷಯ, ಇದರಲ್ಲಿ ತಲೆ ಹಾಕೋ ಹಕ್ಕು ನಿನಗೆಲ್ಲ. ನೋಡು, ಅದು ಅಲ್ಲದೆ ನಿನ್ನ ಅಧೀನ ಮಾಡ್ಕೋದಕ್ಕೆ ನೀನು ನನ್ನ ಹೆತ್ತ ತಾಯಿನೂ ಅಲ್ಲ, ನನ್ನ ಅತ್ತೆನೂ ಅಲ್ಲ. ಸುಮ್ನೆ ಈ ವಿಷಯ ನೋಡಿದ್ಯಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಬೇಕು. ಒಂದ್ ವೇಳೆ ಯಾರ ಬಾಯಿ ಬಿಟ್ರೆ ಅದಕ್ಕೆ ನೀನು ಶಿಕ್ಷೆ ಅನುಭವಿಸ್ಬೇಕಾಗುತ್ತೆ.
ಬಾಯಿ ಮುಚ್ಚೆ ಚಾಂಡಾಲಿನಿ, ಕಂಡದನ್ನು ಮುಚ್ಚಿಕೊಂಡು ಕುಂದ್ರೋಕೆ ನಾನೇನು ನಿನ್ನಾಗೆ ಕತ್ತೆ ಅಲ್ಲ. ನೋಡು, ನಮ್ಮನ್ನು ಮದುವೆ ಮಾಡ್ಕೊಂಡು ಬಂದಿರೋರು ನಮ್ಮ ಗಂಡಂದಿರು ನಮ್ಮನ್ನು ಹೆಂಡತಿ ಅಂತ ತಿಳ್ಕೊಂಡಿಲ್ಲ, ಈ ಮನೆಯ ಮಾನ ಮರ್ಯಾದೆ ಕಾಪಾಡೋ ಕಣ್ಣುಗಳಂತ ತಿಳ್ಕೊಂಡಿದ್ದಾರೆ. ಒಂದು ಕಣ್ಣು ಮಾನ ಮರ್ಯಾದೆ ಹೋದ್ರು ಈ ಮನೆತನದ ಗೌರವ ಏನಾಗುತ್ತೆ ಅಂತ ಗೊತ್ತಿದ್ಯಾ? ನೋಡು, ಈ ಕಾರ್ಯವನ್ನು ಇಲ್ಲಿಗೆ ನಿಲ್ಲಿಸ್ಬಿಡು, ಇಲ್ಲ ಅಂದ್ರೆ ಮುಂದೆ ನನ್ ಕ್ರಮ ಕೈಗೊಳ್ಳಬೇಕಾಗುತ್ತೆ.
ಏ, ನಿನ್ನ ಮಾತಿನ ವೇಗ ಮಿತಿ ಮೀರ್ತಾ ಇದೆ. ನಾನ್ ಮಾಡಿದ ತಪ್ಪು ನಿನ್ನ ಕಣ್ಣಿಗೆ ಕೀಳಾಗಿ ಕಾಣ್ತಾ ಇರಬಹುದು, ಆದ್ರೆ ಇದು ನನ್ನ ಬದುಕಿನ ಸ್ವರ್ಗ ಅಂತ ನಾನ್ ಭಾವಿಸ್ಕೊಂಡಿದ್ದೀನಿ.
ನೋಡು, ಇದು ಸ್ವರ್ಗ ಅಲ್ಲ, ನರಕ. ದಯವಿಟ್ಟು ನಿನ್ ಕೈ ಮುಗ್ದು ಕೇಳ್ಕೊತೀನಿ, ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡು.
ಇಲ್ದಿದ್ರೆ ಏನೇ ಮಾಡ್ತೀಯಾ? ಮಾಡಿಕೊಂಡ ನನ್ನ ಗಂಡನಿಗೆ ಹೇಳಿ ತಾಳಿ ಹರಿಸ್ತೀಯಾ, ಇಲ್ಲ ಮನೆಯಿಂದ ಹೊರ ಹಾಕಿಸ್ತೀಯಾ, ಇಲ್ಲ ನನ್ನ ಪ್ರಾಣ ತೆಗಿಸ್ತೀಯಾ?
ಶಕುಂತಲ, ಪದ್ಮದ ಮಾತು ತಪ್ಪಾಗಿ ಭಾವಿಸಿಕೊಂಡಿರುವೆ. ಏಕೆಂದರೆ ಒಂದೇ ಗೂಡಿನಲ್ಲಿ ವಾಸಿಸುವ ಹಕ್ಕಿಗಳು ನೀವಿಬ್ಬರು. ಪಕ್ಕದ ಹಕ್ಕಿಗೆ ಸಿಕ್ಕ ಅಮೃತ ಸುಖ ನನಗೂ ಸಿಗಲ್ಲಂತ ಮನಸ್ಸಿಗೆ ಯತಿ ಮಾಡಿಕೊಂಡಿದ್ದಾಳೆ. ಇನ್ನು ಮುಂದೆ ನೀನು ಕದ್ದು ತಿನ್ನುವ ಪದಾರ್ಥದಲ್ಲಿ ಅವಳಿಗೂ ಅರ್ಧ ಪಾಲ ಸಿಗಲೇಬೇಕು. ಅಂದಾಗ ಅವಳ ಮನಸ್ಸಿಗೆ ನೆಮ್ಮದಿಯಾಗುತ್ತದೆ. ಪದ್ಮ, ಇದಕ್ಕಾಗಿ ಚಿಂತೆ ಮಾಡುವ ಅವಶ್ಯಕತೆವಿಲ್ಲ. ನಿನ್ನ ಮನಸ್ಸು ಬದಲಾಯಿಸಿಕೊಂಡರೆ ಶಕುಂತಲ ಕಂಡ ಸ್ವರ್ಗ ಸುಖ ನೀನು ಕಾಣಬಹುದು.
ಏಸ್ಕೆ ತಿನ್ನುವ ನಾಯಿ, ಯಾರಿಗೆ ಬೇಕಾ ನಿನ್ನ ಸ್ವರ್ಗ ಸುಖ? ನಿನ್ನ ಸುಖ ಕೇಳೋರು ಗಾರ್ತೆಯಲ್ಲ ಜಾವಿಣಿರು. ನೋಡು, ನೀ ಅನ್ಕೊಂಡಂಗೆ ಒಂದೇ ಬಂಡೆಯ ಕಲ್ಲುಗಳು ಒಂದೇ ರೂಪ ತಾಳುತ್ತೆ ಅಂತ ನೀನ್ ಅನ್ಕೊಂಡಿದ್ಯಾ? ಅದೇ ಒಂದು ಕಲ್ಲು ದೇವರ ಮೂರ್ತಿ ಆದ್ರೆ ಇನ್ನೊಂದು ಕಲ್ಲು ಏರುವ ಮೆಟ್ಟಿಲಾಗುತ್ತೆ, ಮತ್ತೊಂದು ಕಲ್ಲು ಹತ್ತಾರು ಜನ ಏಸಿಗೆ ಮಾಡುವ ಏಸಿಗೆ ಜಾಗದಲ್ಲಿ ಬಿದ್ದಿರುತ್ತೆ. ನೋಡು, ನಿನಗೆ ಕಡೆ ಸಲ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇನ್ನೊಂದು ಸಲ ಈ ಮನೆ ಕಡೆ ಕಣ್ಣು ಕಾಮದ ಕಣ್ಣು ಹಾಕಿದ್ರೆ ನಿನ್ನ ರೋಗ ಚೆಂಡಾಡ್ಬೇಕಾಗತ್ತೆ, ಎಚ್ಚರ.
ನಿನ್ನ ಎತ್ತರದ ಪಡೆದಾಗಿ ಎದುರುತ್ತಪ್ಪ ನಾನಲ್ಲ. ಶಕುಂತಲ ನನ್ನ ಹೃದಯದ ಸಿಂಹಾಸನದ ಪಟ್ಟದ ರಾಣಿ. ಅವಳ ದೇಹದ ಮುಖಕ್ಕೆ ಯಾರಾದ್ರೂ ಅಡ್ಡಗೋಡೆಯಾಗಿ ನಿಂತರೆ ಅವರನ್ನು ಗುಂಡಿಟ್ಟುಕೊಳ್ಳಲು ಏಸುವುದಿಲ್ಲ ಈ ಕಲಿಯುಗದ ಕರ್ಮರಾಜ್.
ಓಹೋ, ಮಾನ ಕಳೆದುಕೊಳ್ಳುವ ಮಂಗನಿಗೆ ಮಾತಿನ ನೀತಿ ಬೇಕಾಗಿಲ್ಲ ಅನ್ಸುತ್ತೆ. ಕಾಲಲ್ಲಿರುವ ಚಪ್ಪಲಿ ಕೈ ಬಂದಾಗಲೇ ನೆಟ್ಟಗಾಗೋದು.
ಲೇ ಪದ್ಮ, ಅವಳ ನೋಡ್ತಿದ್ರೆ ನನ್ನ ಕ್ರೋಧವನ್ನು.
ನೋಡಿ, ನೀವು ಸ್ವಲ್ಪ ಶಾಂತವಾಗಿರಿ. ನೋಡ್ ಪದ್ಮ, ನಾನು ಇಲ್ಲಿ ಬೇಡ್ಬೋದು ಒಂದೇ, ಈ ನನ್ನ ಕಲಾಪಕ್ಕೆ ನೀನು ಅಡ್ಡಿಯಾಗಿ ಬರಬೇಡ. ನೋಡು, ಅದು ಅಲ್ಲದೆ ಈ ವಿಷಯ ಯಾರ ಮುಂದೆ ಹೇಳಾರ್ದೆ ಸುಮ್ನೆ ಬಾಯಿ ಮುಚ್ಕೊಂಡಿರ್ಬೇಕು. ಒಂದ್ ವೇಳೆ ನಿನ್ನ ಬಾಯಿ ಬಿಟ್ಟಿದ್ದೆ ಆದ್ರೆ ಗರತಿ ಅಂತ ಹೇಳ್ತಾ ಇದೆಯಲ್ಲ, ಅದಕ್ಕೆ ಗಂಡಾಂತರ ಬರುತ್ತೆ. ನಿನ್ನ ಅಭಿಪ್ರಾಯವೇನಿದಕ್ಕೆ?
ನೋಡು, ಈ ಮನೆಗೋಸ್ಕರ ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ. ನಾ ಬೇಕಾದ್ರೆ ಇಂಥ ಹೊಲಸು ಕೆಲಸ ಕೈ ಹಾಕ್ಲಾರೆ.
ಓ ಆಯ್ತು, ನಿನ್ನ ಮನಸ್ಸಿನ ಮಾತು ನನ್ಗೆ ಅರ್ಥ ಆಯ್ತು. ಕರ್ಮರಾಜ್, ಈ ವಿಷಯ ನನ್ನ ಗಂಡನ ಮುಂದೆ ಹೇಳಿ ನನ್ನ ಮಾನ ಹಾನಿ ಮಾಡ್ಬೇಕಂತ ಇದ್ದಾಳೆ ಇವಳು. ಅಂದ್ರೆ ಈ ಮನೆಯಲ್ಲಿ ಇವಳೊಬ್ಳೆ ಗರ್ತಿ ಪಟ್ಟ ತಗೊಂಡು ನನಗೆ ತೊಂದರೆ ಕೊಡ್ತಾ ಇದ್ದಾಳಲ್ಲ, ಸರಿ, ಇವಳನ್ನ ಗುಂಡು ಹಾಕಿದ್ರೆ ನಾವು ಅಪರಾಧಿಗಳಾಗ್ತೀವಿ. ಅದಕ್ಕಾಗಿ
ಅದಕ್ಕಾಗಿ ಏನು ಮಾಡಲು ಹೇಳು ಶಕುಂತಲ?
ನನ್ನ ಕಣ್ಣು ಮುಂದೆನೆ ಇವಳು ಶೀಲ ಹಾಳ ಆಗ್ಬೇಕು. ಇವಳು ಸಾಧ್ವಿ ಅಲ್ಲ ಸುಳ್ಳೆ ಅಂತ ಗೊತ್ತಾದಾಗಲೇ ನಮ್ಮ ಗುಟ್ಟು ರಟ್ಟಾಗಿರುತ್ತೆ ಇವಳು ಮನದಲ್ಲಿ.
ಪಾಪಿ, ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಮಾನ ಕಳಿತೀಯಲ್ಲ, ನೀನೇನ್ ಹೆಣ್ಣ ರಾಕ್ಷಸಿಯ?
ಅದಕ್ಕಾಗಲೇ ನಿನ್ನ ಕಣ್ಣ ಮುಂದೆ ನಾವು ಇಬ್ಬರು ನಿರ್ಭಯವಾಗಿ ಬದುಕಲು ಸಾಧ್ಯವೇ?
ಬೇಡ ಕರ್ಮರಾಜ್, ಕರ್ಮದ ಕೆಲಸಕ್ಕೆ ಕೈ ಹಾಕಬೇಡ.
ಶಕುಂತಲ, ಒಂದೇ ಬಾಣಕ್ಕೆ ಎರಡು ಹಕ್ಕಿ ಬಲಿಯಾಗ್ತವೆ ಎಂಬುದು ತಿಳಿದುಕೊಳ್ಳಲಿಲ್ಲ. ಇಂಥ ಸಮಯ ಒದಗಿಸಿಕೊಟ್ಟದಕ್ಕೂ ನಿನಗೆ ತುಂಬಾ ಧನ್ಯವಾದಗಳು. ಪದ್ಮ, ಮುಂದಾಗಿ ಈ ರಸಿಕನ ಸರಸಕ್ಕೆ.
ಬೇಡ, ನಿನ್ ಕೈ ಮುಗಿದು ಕೇಳ್ಕೊತೀನಿ, ನಾನು ಏನು ಮಾಡ್ಬೇಡ, ಬಿಟ್ಟು ಬಿಡ. ಬಾ ಮುಂದೆ. ಯಾಕೆ ಸುಮ್ಮನೆ ನಿಂತು?
ಪದ್ಮ, ಏನಿದು ನೀನು ಆಡುವ ಮಾತುಗಳು?
ನೋಡಿದ್ರೆ ಭಾವ, ಈ ನಿಮ್ಮ ಹೆಂಡತಿಯ ವರ್ತನೆಯನ್ನು ನಾನು ಇವಳನ್ನ ಮಹಾಸಾಧ್ವಿ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಹೆಣ್ಣಿನ ಧರ್ಮಕ್ಕೆ ಮಣ್ಣು ಹಾಕಿ ಎಂತ ಹೀನ ಕೆಲಸಕ್ಕೆ ಇವಳು ಮುಂದಾಗಿದ್ದಾಳೆ ನೋಡಿ.
ಶಕುಂತಲ, ಏನಿದು? ಏನಾಗಿದೆ ಪದ್ಮಳಿಗೆ? ಕರ್ಮರಾಜನನ್ನು ಹತ್ತಿರ ಬಾ ಅಂತ ಕರೀತಿದ್ದಾಳಲ್ಲ, ಏನಾಗಿದೆ?
ಅವಳ ತಲೆ ಕೆಟ್ಟಿದೆ. ಅಲ್ಲ ರೀ, ಕರ್ಮರಾಜ್ ನಿಮ್ಮನ್ನು ಕೇಳ್ತಾ ಮನೆಗ್ ಬಂದಿದ್ರು. ನಾನು ಒಳಗಡೆ ಇದ್ದೆ. ಆಗ ಈ ಪದ್ಮ
ಪದ್ಮ ಏನು ಮಾಡಿದೆ ಶಕುಂತಲ?
ಮತ್ತೇನ್ ಮಾಡ್ತಾಳೆ? ಈ ಕರ್ಮರಾಜನ್ನ ಕಾಮ ಕ್ರೀಡೆಗೆ ಕರಿತಾ ಇದ್ದಾಳೆ. ಪಾಪ ಅವನು ಬರುದಿಲ್ಲ ಅಂತ ಹೇಳಿದ್ದಕ್ಕೆ ಅವನು ಕೊಡ್ಗೋಲಿಂದ ಕತ್ತನ ಕತ್ತರಿಸಿದಂತ ಹೆದರಿಸ್ತಾ ಇದ್ದಾಳೆ.
ಥು, ಪಾಪಿ, ಎಂತ ಕೆಟ್ಟ ಶಬ್ದ ಮಾತಾಡ್ತಿದ್ಯೆ? ಇಲ್ಲ ಸ್ವಾಮಿ, ಇವಳೆಲ್ಲ ಹೇಳ್ತಾ ಇರೋದೆಲ್ಲ ಸುಳ್ಳು, ನನ್ ಮಾತ್ ನಂಬಿ.
ಹೌದು, ನೀನೊಬ್ಬಳೆ ಸತ್ಪುರುಷರ ಮೊಮ್ಮಗಳು, ನಾವು ಸುಳ್ಳಿಗೆ ಹುಟ್ಟಿದೀವಲ್ಲ. ಮಾಡೋದೆಲ್ಲ ಮಾಡಿ ಯಾ ನಿಂತಿದ್ದ ನೋಡ್ ಮಳ್ಳಿ ಅಂತ. ಒಂದ್ ವೇಳೆ ನಾವ್ ಯಾರು ಬರ್ದೆ ಹೋಗಿದ್ರೆ ಪಾಪ ಈ ಕೊಡುಗೋಲಿಗೆ ಕರ್ಮರಾಜನ ಕುತ್ತಿಗೆ ಬಲಿಯಾಗಿ ಹೋಗ್ಬಿಡ್ತಿತ್ತು. ಇಲ್ಲ ಇವಳ ಕಾಮ ತೀರ್ಸ್ಕೊಂಡ್ ಬಿಡ್ತಿದ್ಲು.
ಹುಚ್ಚುಬಾಯಿ ಪಾಪಿಷ್ಠ, ಪ್ರತ್ಯಕ್ಷ ಕಂಡದು ಪ್ರಕರಣವನ್ನು ಮುಚ್ಚಾಕಲು ಪ್ರಯತ್ನಿಸಿಳು. ನಾನು ಕಣ್ಣಾರ ಕಂಡೆನಿ ಕರ್ಮರಾಜನು ಕಾಮಕ ಕರೆದ ದೃಶ್ಯವನ್ನು. ನೀನೊಂದು ನನ್ನ ಹೃದಯಕ್ಕೆ ಶೀಲ ತುಂಬಿದ ಸಾಧ್ಯವೆಂದು ತಿಳಿದಿದೆ. ಆದರೆ ಇವತ್ತೆ ಗೊತ್ತಾಯ್ತು, ನೀನಂತ 10 ಜನರಿಗೆ ಆಶಯ ಸತಿ ಸೂರ್ಯ
ಇಲ್ಲ, ಇವ್ರ ಮಾತುಗಳನ್ನು ನಂಬೇಡ್ರಿ. ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸ್ಕೊಂಡವಳು ನಿಮಗೇನಾದ್ರೂ ದ್ರೋಹ ಮಾಡ್ತೀನ? ನನ್ನ ಮಾತು ನಂಬಿ ಸ್ವಾಮಿ, ನಂಬಿ. ಪ್ರಕಾಶ, ನೀನಾದ್ರೂ ನಿಮ್ಮ ಅಣ್ಣಂಗೆ ಹೇಳಪ್ಪ, ನಾ ಎಂತ ಸಾಧ್ವೆ ಅಂತ.
ಅತ್ತಿಗೆ, ಕಣ್ಣಾರೆ ಕಂಡ ಮೇಲೆ ಎಲ್ಲಿಂದ ಬರಬೇಕತ್ತಿಗೆ ನಿಮ್ಮ ಮೇಲೆ ವಿಶ್ವಾಸ? ಹುಟ್ಟಿಸಿಕೊಂಡು ಹೇಳಲು ನಾವೇನು ನಿಮ್ಮ ವೈರಿಗಳಲ್ಲ. ನಡೆದ ಘಟನೆಗೆ ಸಾಕ್ಷಿಯಾಗಿ ಕರ್ಮರಾಜ್ ಇಲ್ಲೇ ನಿಂತಿದ್ದಾನೆ, ಅವನೇ ಹೇಳಲಿ ಸತ್ಯ ಸಂಗತಿ. ಕರ್ಮರಾಜ್, ಸತ್ಯ ಸಂಗತಿ ಬಿಚ್ಚಿ ಹೇಳು. ಕಟ್ಟು ಕತೆ ಕಟ್ಟಿ ಹೇಳಿದ್ರೆ ನಿನ್ನ ಎತ್ತವರಾಣೆಯಾಗಿದೆ.
ನೋಡಿ, ಸತ್ಯ ಸಂಗತಿಯನ್ನು ಬಿಚ್ಚಿ ಹೇಳುವ ನನ್ನ ಎತ್ತವರಾಣಿ ಮಾಡಿ. ಪದ್ಮ ಶಕುಂತಲ ನನ್ನ ಮನಸ್ಸಿನಲ್ಲಿ ಒಡ ಹುಟ್ಟಿದ ತಂಗಿ ಅಥವಾ ತಾಯಿ ಸಮಾನವನ್ನು ತಿಳಿದಿದ್ದೆ. ಇದನ್ನು ತಿಳಿಯಲಾರದ ಪದ್ಮ ನನ್ನನ್ನು ಹತ್ತಾರು ಸಲ ಕಾಮದ ಕ್ರೀಡೆಗಾಗಿ ತೊಳೆದದ್ದು ನಿಜ. ಉಂಡ ಮನೆ ದ್ರೋಹ ಬಗೆಯುವ ಪಾಪಿ ನಾನಲ್ಲ.
ಇಲ್ಲ, ಇವರೆಲ್ಲ ಕಟ್ಟು ಕತೆ ಹೇಳ್ತಾ ಇದ್ದಾರೆ ಸ್ವಾಮಿ. ಇಲ್ಲ ಇಲ್ಲ, ನನ್ನ ನಂಬಿ.
ಗಂಡನ ಕಣ್ಣಿಗೆ ಮಣ್ಣು ಹಾಕಿ ಪರಪುರುಷನನ್ನು ಬಯಸುವ ನೀನು ನನ್ನ ಸತಿ ಅಲ್ಲ. ನೀನು ನನ್ನ ಪಾಲಿಗೆ ಪಾಪದ ಗುರಿ.
ಬೇಡ ಸ್ವಾಮಿ, ದುಡುಕ್ಬೇಡಿ. ಒಂದಿಲ್ಲ ಒಂದ್ ದಿವ್ಸ ಸತ್ಯ ತಿಳಿಯುತ್ತೆ. ನನ್ನ ಮಾತು ಕೇಳಿ, ನನ್ನ ಮೇಲೆ ನಂಬಿಕೆ
ಏಯ್ ಸುಮ್ನೆರ, ಏನ್ ಮಾತ್ ಕೇಳ್ತೀರಿ ನೀವು? ಮೊದ್ಲು ಹೊರ ಹಾಕಿ ಹುಡುಗೆ.
ಬೇಡ ಸ್ವಾಮಿ. ಮೈದುನ, ನಿನ್ನನ್ನ ನನ್ನ ಮಗ ಅಂತ ತಿಳ್ಕೊಂಡಿದ್ದೀನಿ. ನೀನಾದ್ರೂ ಹೇಳಪ್ಪ, ನಿನಗೂ ನನ್ ಮೇಲೆ ನಂಬಿಕೆ ಇಲ್ವಾ?
ಅತ್ತಿಗೆ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಶೀಲ ತುಂಬಿದ ದಾಸಿಯನ್ನಾದರೂ ರಕ್ಷಣೆ ಮಾಡಬಲ್ಲೆ, ನಿಮ್ಮಂತ ಹೊಲಸು ಹೃದಯದ ಹೆಣ್ಣನ್ನು ರಕ್ಷಣೆ ಮಾಡುವ ಧರ್ಮ ನನ್ನದಲ್ಲ. ದಯವಿಟ್ಟು ಹೊರಟೋಗಿ ಇಲ್ಲಿಂದ.
ಸ್ವಾಮಿ, ದುಡುಕಬೇಡಿ ಸ್ವಾಮಿ. ನನ್ ಮಾತು ನಂಬಿ, ನನ್ ಮೇಲೆ ವಿಶ್ವಾಸ ಇಡಿ.
ಅಯ್ಯೋ, ಏನ್ ನೋಡ್ತಾ ನಿಂತಿದ್ದೀರಿ ನೀವು? ಮೊದ್ಲು ಕುತ್ತಿಗೆ ಕೈ ಹಾಕಿ ಹೊರಗೆ ಹಾಕಿ.
ನೀನು ನನ್ನ ಸತಿ ಅಲ್ಲ, ನೀನು ಮಹಾ ಸೂಳೆ. ನೀನು ಹೋಗಿದ್ರೆ ಐಸೆ ಕಟಲ್.
ನ್ಯಾಯ ನೋಡುತ್ತ ಕುಳಿತಿರುವೆ ಓ ದೇವನೇ ಬಸವೇಶ ಕಾಪಾಡೆಯ ಬಲ್ಲದೆಯ ಕಾಪಾಡೆಯ. ಈ ಘೋರ ಅನ್ಯಾಯ ನೋಡುತ್ತ ಕುಳಿತಿರುವೆ, ಈ ಘೋರ ಅನ್ಯಾಯ ನೋಡುತ್ತ ಕುಳಿತಿರುವೆ. ಮುಗಿಯಿತು ಒಂದು ಅಧ್ಯಾಯ, ಸಾಗಿತು ವಿಪರೀತ ಅನ್ಯಾಯ. ಮುಗಿಯಿತು ಒಂದು ಅಧ್ಯಾಯ, ಸಾಗಿತು ವಿಪರೀತ ಅನ್ಯಾಯ.
ಅಬ್ಬಾ, ಅಂತೂ ಪೀಡೆ ತೊಲಗಿ ಬಿಡ್ತು.
ಶಕುಂತಲ, ಈ ಮನೆಗೆ ನೀನೊಬ್ಬಳೇ ಸೌಭಾಗ್ಯವತಿ.
ಹಾ, ಹೌದು,
ನಿನ್ನಂತ ಹೆಂಡತಿಯನ್ನು ಪಡೆದಿದ್ದೆ ನನ್ನ ಪುಣ್ಯವೆಂದುಕೊಂಡಿದ್ದೇನೆ ಕಣೆ.
ನಿಮ್ಮಂತ ಪತಿನ ಪಡೆದಿರೋದು ನನ್ನ ಪುಣ್ಯ ರೀ. ಮತ್ತೆ ಹಾ ಅಂತ ಹೋಗಿದ್ದು ಒಳ್ಳೇದೇ ಆತ್ ಬಿಡಿ.
ಊಟ ಬೇಡ ಚಿನ್ನ, ನಿನ್ನೊಂದಿಗೆ ಸರಸರ ಸಿಗದು.
ಹಾ, ಇವತ್ ನೆನ್ಪಾತ ನಿಮ್ಗೆ?